ವ್ಯೂವರ್ಸ್ ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ಹಾಗೂ ದೇವರ ನಾಮ ಜಪ ಮಾಡ್ತಾ ಇದ್ದೀರಾ, ಗೈಡೆನ್ಸ್ನ ಫಾಲೋ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you, thank you so much. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ಮಹಾಗೌರಿ ಮಾತೆಯ ಮೆಸೇಜಸ್ ಏನು ಬಂದಿದೆ ಅಂತ ನೋಡೋಣ. ಮೊದಲಿಗೆನೆ ಕಾಲರಾತ್ರಿ ಮಾ, ನಿನ್ನೆ ತಾನೇ ನಾವು ಈ ತಾಯಿಯನ್ನು ಆರಾಧನೆ ಮಾಡಿದ್ದೀವಿ. ಸೊ ತಾಯಿಯ ಯಾರ್ಯಾರೆಲ್ಲ ನಾಮ ಜಪ ಮಾಡಿದ್ದೀರಾ ನಿನ್ನೆ ತಾಯಿಗೆ, ಸೊ ಅವರ ಬ್ಲೆಸ್ಸಿಂಗ್ಸು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನಿಮ್ಮಲ್ಲಿರುವಂತಹ ಭ್ರಮೆ ಮತ್ತು ಇಗ್ನೋರೆನ್ಸು, ಏನೋ ಕೆಲಸ ಮಾಡೋಕ್ಕಿರುತ್ತೆ, ನಿಮ್ಮ ಜವಾಬ್ದಾರಿ ಇರುತ್ತೆ, ಬಟ್ ನಿಮಗೆ ಅದು ಮಾಡೋಕ್ಕೆ ಆಗ್ತಾ ಇರಲ್ಲ, ಇಗ್ನೋರ್ ಮಾಡ್ತಾ ಇರ್ತೀರ. ಮತ್ತು ನಿಮ್ಮ ಜೀವನದಲ್ಲಿರುವಂತಹ ಆ ಕತ್ತಲೆ, ಆ ಡಾರ್ಕ್ನೆಸ್ನ ತಾಯಿಯ ಆಶೀರ್ವಾದದಿಂದ ಅದೆಲ್ಲ ನಿಮ್ಮ ಜೀವನದಿಂದ ದೂರ ಹೋಗ್ತಾ ಇದೆ. ಇಷ್ಟು ದಿನ ನಿಮ್ಮ ಜವಾಬ್ದಾರಿ ಏನಿತ್ತು ಅದ್ರ ಕಡೆಗೆ ನಿಮ್ಗೆ ಗಮನ ಹರಿಸ್ತಾ ಇರಲಿಲ್ಲ, ನೀವು ಬೇಕು ಅಂದರೆ ಅದನ್ನು ಮಾಡೋಕ್ಕಾಗ್ತಾ ಇರ್ತಿರ್ಲಿಲ್ಲ. ಸೊ ಈಗ ಏನು ನಿಮ್ಮ ಭ್ರಮೆ ಇದೆ, ಆ ಒಂದು ಇಗ್ನೋರೆನ್ಸ್ ಇದೆ, ನಿಮ್ಮ ಜೀವನದ ಏನು ಬೇಡವಾದ ಶ್ಯಾಡೋ ಸೈಡ್ಸ್ನ ಕಾಲರಾತ್ರಿಮ ನಿಮ್ಮ ಜೀವನದಿಂದ ದೂರ ಮಾಡ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಇಂಟ್ಯೂಷನ್ನ ನೀವು ಇನ್ನು ಮುಂದೆ ನಂಬೋದಕ್ಕೆ ಶುರು ಆಗ್ತೀರಾ. ಆ ಏನು ಮೆಸೇಜಸ್ಸು ಡೌನ್ಲೋಡ್ಸ್ ಬರುತ್ತೆ ಅದು ನಿಮಗೆ ಅರ್ಥ ಆಗುತ್ತೆ, ಅದನ್ನು ಫಾಲೋ ಮಾಡೋದಕ್ಕೆ ಶುರು ಮಾಡ್ತೀರಾ. ಸೊ ಇಲ್ಲಿ ನಿಮ್ಮ ಇಂಟ್ಯೂಷನ್ ಪವರು ಇನ್ನೂ ಹೆಚ್ಚಾಗಲಿಕ್ಕೆ, ತಾಯಿ ಜೊತೆ ಕನೆಕ್ಷನ್ ಆಗಲಿಕ್ಕೆ ನಿಮಗೆ ಬರ್ತಾ ಇರೋಂತಹ ರೆಮಿಡಿ, ದೀಪವನ್ನು ಅಥವಾ ಕ್ಯಾಂಡಲನ್ನು ಹಚ್ಚಿಟ್ಟು 9 ನಿಮಿಷಗಳ ಏನೋ ಕಾಲ ಆ ಜ್ಯೋತಿಯನ್ನು ನೋಡ್ತಾ ನೀವು ನಿಮ್ಮ ಜೀವನಕ್ಕೆ ಕ್ಲಾರಿಟಿನ ಇನ್ವೈಟ್ ಮಾಡಿ ನಿಮ್ಮ ಉಸಿರಾಟದ ಕಡೆಗೆ ಆ 9 ನಿಮಿಷ ಗಮನವನ್ನು ಕೊಡಿ. ಸೊ ಇದರಿಂದ ಏನಾಗುತ್ತೆ, ನೀವು ತಾಯಿ ಜೊತೆ ಕನೆಕ್ಟ್ ಆಗ್ತಾ ಹೋಗ್ತೀರಾ, ನಿಮ್ಮ ಇಂಟ್ಯೂಷನ್ ಜೊತೆಗೆ ನೀವು ಅಲೈನ್ ಆಗ್ತೀರಾ. ಸೊ ಕ್ಯಾಂಡಲ್ ಹಚ್ಚಿಡಿ ಅಥವಾ ದೀಪ ಹಚ್ಚಿಡಿ, ಆ ಫ್ಲೇಮನ್ನು ನೋಡ್ತಾ ನಿಮ್ಮ ಉಸಿರಾಟದ ಕಡೆ ಗಮನವನ್ನು ಕೊಡ್ತಾ I invite clarity ಅಂತ ಹೇಳಿ ಅಫರ್ಮೇಷನನ್ನು ಕೊಡಿ. ನಿಮಗೆ ಏನು ಬೇಕು ಆ ವಿಷಯದ ಬಗ್ಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಇನ್ನು ಮುಂದಿನ ಕಾರ್ಡು ಮಾತಂಗಿ ಮಾ, ಸರಸ್ವತಿ ಮಾತೆಯ ತಾಂತ್ರಿಕ ದೇವಿ. ಬಹಳ ಬೇಗ ಒಲಿತಾರೆ ಇವ ತಾಯಿ. ನಿಮಗೆ ಸ್ಕಿಲ್ ಇಲ್ಲ, ಕ್ರಿಯೇಟಿವಿಟಿ ಇಲ್ಲ, ಅಥವಾ ಮಾತಾಡೋಕ್ಕಾಗ್ತಾ ಇಲ್ಲ, ನೀವು ಕಲೆ ಅಂದರೆ ಈ ಫಿಲ್ಮ್ ಫೀಲ್ಡಲ್ಲಿದ್ದೀರಾ ಅಥವಾ ಹಾಡು, ಡ್ಯಾನ್ಸು ಈ ಥರ ಒಂದು ಕಲಾ ಕ್ಷೇತ್ರದಲ್ಲಿ ಇದ್ದೀರಾ ಅಂದರೆ ತಾಯಿಯ ಆಶೀರ್ವಾದದಿಂದ ಅದರಲ್ಲಿ ಏನಾದರೂ ನಿಮಗೆ ಬ್ಲಾಕೇಜಸ್ ಬರ್ತಾ ಇದೆ, ಮುಂದುವರಿತಾ ಇಲ್ಲ ಅಂತ ಅಂದರೆ ನೀವು ಮಾತಂಗಿ ಮಾತೆಯ ಒಂದು ಜಪವನ್ನು ಶುರು ಮಾಡಿದ್ರೆ, ತಾಯಿ ಜೊತೆ ಅಲೈನ್ ಆದರೆ ನಿಮಗೆ ಇದರಲ್ಲಿ ತುಂಬ ಬೇಗ ಸಕ್ಸಸ್ ಸಿಗತ್ತೆ. ಮಾತಾಡೋಕ್ಕಾಗ್ತಾ ಇರಲ್ಲ, ನಿಮ್ಮ ಬುದ್ಧಿಮತ್ತೆಯಲ್ಲಿ ಕಡಿಮೆ ಇದೆ, ನಿಮ್ಮ ಮಕ್ಕಳು ಓದ್ತಾ ಇಲ್ಲ ಅಥವಾ ಅವರು ಅಷ್ಟು ಜೀವನದಲ್ಲಿ ಬೇಕಾದಂತಹ ನಿರ್ಧಾರಗಳನ್ನು ಸರಿಯಾದಂಥ ಸಮಯಕ್ಕೆ ತಗೋತಾ ಇಲ್ಲ ಅಂತ ಏನು ಪ್ರಾಬ್ಲಮ್ ಇರುತ್ತಲ್ಲ, ನೀವು ಮಾತಂಗಿ ಮಾತೆಯನ್ನು, ರಾಜಶ್ಯಾಮಲ ಮಾತೆ ಮತ್ತೊಂದು ಹೆಸರು ತಾಯಿದು ಉಚ್ಚಿಷ್ಟ ಚಾಂಡಾಲಿನಿ ಅಂತ ಕೂಡ ಕರೀತಾರೆ. ನೀವು ಇವರನ್ನು ಜಪ ಮಾಡಿದ್ರೆ ಇದರಲ್ಲೆಲ್ಲ ನಿಮಗೆ ಇರುವಂತಹ ಬ್ಲಾಕೇಜಸ್ ಎಲ್ಲ ಹೋಗಿ ನಿಮ್ಮ ಜೀವನದಲ್ಲಿ ನೈಪುಣ್ಯತೆ, ನೀವು ಯಾವ ಕ್ಷೇತ್ರದಲ್ಲಿ ಕಲಾಕ್ಷೇತ್ರದಲ್ಲಿ ತೊಡಗಿಸ್ಕೋಬೇಕು ಅಂತ ಇದ್ದೀರಾ ಅದರಲ್ಲೆಲ್ಲ ಪಾಸಿಟಿವಿಟಿ ಬರುತ್ತೆ, ನಿಮಗೆ ಅಟ್ರಾಕ್ಷನ್ ಪವರ್ ಬರುತ್ತೆ. ಬಿಸ್ನೆಸ್ ಮಾಡ್ತಾ ಇರ್ತೀವಿ, ನಮಗೆ ಕ್ಲೈಂಟ್ ಸಿಗಲ್ಲ, ಕೆಲಸ ಹುಡುಕ್ತಾ ಇರ್ತೀವಿ, ಆ ಕೆಲಸ ಸಿಗಲ್ಲ, ಇಂಟರ್ವ್ಯೂನಲ್ಲೆಲ್ಲ ಫೇಲ್ ಆಗ್ತಾ ಇರ್ತೀರ. ಸೊ ಈ ಥರ ಯಾವುದೇ ಕ್ಷೇತ್ರದಲ್ಲಿ ನಮಗೆ ಸಕ್ಸಸ್ ಸಿಗ್ತಾ ಇಲ್ಲ ಅಂತಂದರೆ ನೀವು ಮಾತಂಗಿ ಮಾತೆಯನ್ನು ಜಪ ಮಾಡಿದ್ರೆ ನಿಮಗೆ ಆ ಒಂದು ಅಟ್ರಾಕ್ಷನ್ನೆಸ್ ಸಿಗತ್ತೆ. ಕ್ಲೈಂಟ್ಸ್, ಅದರಲ್ಲೂ ಐಡಿಯಲ್ ಕ್ಲೈಂಟ್ಸ್ ಅಂತಾರೆ. ಅಂದರೆ ಕೆಲವರು ಬರ್ತಾರೆ, ಮಧ್ಯಕ್ಕೆ ಬಿಟ್ಟು ಹೋಗ್ತಾರೆ, ಅಥವಾ ನಿಮಗೇನೋ ಹಣ ಇಸ್ಕೋತಾರೆ, ಕೊಡಲ್ಲ, ಹಂಗೆ ಹೊಟ್ಟೋಗ್ತಾರೆ, ಅಥವಾ ನಿಮಗೆ ಬಿಸ್ನೆಸ್ ಮಾಡಿಸ್ಕೋತಾರೆ ನಿಮ್ಮ ಹತ್ರ, ಅದಕ್ಕೆ ಹಣ ಕೊಟ್ಟಿರಲ್ಲ. ಸೊ ಈ ಥರದವ್ರನ್ನ ತಾಯಿ ನಿಮ್ಮ ಜೀವನದಿಂದ ದೂರ ಮಾಡ್ತಾರೆ. ಓನ್ಲಿ ಐಡಿಯಲ್, ನಿಮಗೆ ಯಾರು ಒಳ್ಳೆಯವರು, ಹೈಯೆಸ್ಟ್ ಬೆಸ್ಟ್ ಇರ್ತಾರೆ ಅವರನ್ನು ತಾಯಿ ಕೊಡ್ತಾರೆ. ಹಾಗಾಗಿ ತಾಯಿಯ ಮೊರೆ ಹೋಗಿ ಆರ್ಟ್ಸ್ ಆ್ಯಂಡ್ ಮತ್ತು ಸ್ಪೀಚು, ಟೀಚರ್ಸು ಇದರಲ್ಲೆಲ್ಲ, ಮತ್ತು ಏನು ಸೌಂಡ್ ಫ್ರೀಕ್ವೆನ್ಸಿ ಅಂದರೆ ನೀವು ಮಾತಾಡ್ತಾ ಇದ್ದರೆ ಮಂತ್ರಮುಗ್ಧರಾಗಿ ಬೇರೆಯವರು ಕೇಳೋ ಅಂತಹ ಶಕ್ತಿ ನೀವು ಮಾತಂಗಿ ಮಾತೆಯ ಪೂಜೆ ಮಾಡೋದ್ರಿಂದ ಆಗತ್ತೆ. ನಿಮ್ಮ ಸಂಸಾರದಲ್ಲಿ ನಿಮಗೆ ನಿಮ್ಮ ಮಾತು ಕೇಳ್ತಾ ಇರಲ್ಲ, ಅಥವಾ ನೀವು ಹೇಳಿದ್ದನ್ನೆಲ್ಲ ಅಪಾರ್ಥ ಮಾಡ್ಕೋತಾ ಇರ್ತಾರೆ, ಜಗಳ ಆಗ್ತಾ ಇರುತ್ತೆ. ಏನಕ್ಕೆ ಅಂತಂದರೆ ನಿಮ್ಮ ಆ ಒಂದು ಮಾತಾಡೋದ್ರಲ್ಲಿ ವೈಬ್ರೇಷನ್ ಇರಲ್ಲ, ಫ್ರೀಕ್ವೆನ್ಸಿ ಇರಲ್ಲ, ಅದನ್ನು ತಾಯಿ ಕೊಡ್ತಾರೆ. ಸೊ ನಿಮಗೆ ಈ ಥರ ಒಂದು ಸಮಸ್ಯೆನ ನೀವು ಎದುರಿಸ್ತಾ ಇದ್ದರೆ ನಿಮಗೆ ತಾಯಿ ಹೇಳ್ತಾ ಇರೋದು, ಆದಷ್ಟು ಮಂತ್ರಗಳನ್ನು ಚಾಂಟ್ ಮಾಡಿ, ಭಜನೆಗಳನ್ನು ಕೇಳಿ, ಭಜನೆಗಳನ್ನು ಹೇಳಿ, ಬೇರೆಯವ್ರ ಜೊತೆ ಮಾತಾಡೋವಾಗ ಕರುಣೆ ಕೈಂಡಾಗಿ ಮಾತಾಡಿ.
ಮತ್ತು ನೀವೇನು ಹೇಳ್ತಾ ಇದ್ದೀರಾ ಅನ್ನೋದನ್ನು ಗಮನಿಸ್ತಾ ಅದನ್ನು ಮಾತಾಡಿ ಅಂತ ಹೇಳಿ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಅಟ್ರಾಕ್ಷನ್ ಪವರ್ ಜಾಸ್ತಿ ಆಗಬೇಕು, ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗಬೇಕು ಅಂತಂದರೆ ಖಂಡಿತ ತಾಯಿಯನ್ನು ನೀವು ಆರಾಧನೆ ಮಾಡಿ. ಇನ್ನು ನೆಕ್ಸ್ಟ್ ಚಂಡಿ ಮಾತಾ ಬಂದಿದ್ದಾರೆ. Bless others even when they hurt you, that is your weapon. ಯಾರೋ ನಿಮಗೆ ತುಂಬ ಹರ್ಟ್ ಮಾಡಿದ್ದಾರೆ, ಸಾಮಾನ್ಯ ಇನ್ಕ್ಲೂಡಿಂಗ್ ಮೀ, ಯಾರೋ ನನಗೆ ನೋವು ಮಾಡೋದಂದರೆ ನಾವು ಏನಂತ ಕೇಳ್ತೀವಿ, ಅವ್ರಿಗೂ ನೋವು ಮಾಡು ಅಂತ. ಸೊ ಇಲ್ಲಿ ತಾಯಿ ಹೇಳ್ತಿದ್ದಾರೆ, ಆ ಎನರ್ಜಿಲಿ ನೀವು ಖಂಡಿತ ಇರಬೇಡಿ. ಅದನ್ನು ಯಾರು ನಿಮ್ಗೆ ನೋವು ಮಾಡಿದ್ದಾರೆ ಅವರನ್ನು ಫರ್ಗಿವ್ ಮಾಡಿ, ಅವರನ್ನು ದೇವರ ಹತ್ರ ಅವ್ರಿಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ಳಿ. ಅದೇ ನಿಮ್ಮ ಶಕ್ತಿ, ಅದೇ ನಿಮ್ಮ ಆಯುಧ. ನಾವು ದೇವರ ಬ್ಲೆಸ್ಸಿಂಗ್ಸನ್ನು ತಗೋಬೇಕು. ಸ್ಪಿರಿಚುವಲ್ ಫೀಲ್ಡಲ್ಲಿರೋರು ಇದೇ ನಮಗೆ ಒಂದು ಹ್ಯಾಕ್ಸ್ ಅಂತಾರಲ್ಲ ಹಾಗೆ ನಾವು ಮುಂದುವರಿಬೇಕು ಅಂತಂದರೆ ನೀವು ಬೇರೆಯವ್ರಿಗೋಸ್ಕರ ಕೇಳ್ತಾ ಹೋಗಿ, ನಿಮಗೆ ಬ್ಲೆಸ್ಸಿಂಗ್ಸು ತುಂಬ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ನೀವು ನಿಮಗೋಸ್ಕರ ಕೇಳದೆ ಹೋದರೂ ಕೂಡ. ಹಾಗಾಗಿ ಬೇರೆಯವ್ರನ್ನ ಹೆಚ್ಚು ಹೆಚ್ಚು ನಿಮ್ಗೆ ಯಾರು ನೋವು ಮಾಡಿರ್ತಾರೆ ಅವರನ್ನು ಕ್ಷಮಿಸಿ, ದೇವ್ರ ಹತ್ರ ಅವ್ರಿಗೆ ಒಳ್ಳೇದು ಮಾಡು ಅಂತ ಕೇಳ್ತಾ ಬನ್ನಿ, ನಿಮ್ಮ ಜೀವನದಲ್ಲೂ ತುಂಬ ಒಳ್ಳೇದಾಗತ್ತೆ. ಯಾರೋ ಏನೋ ಹೇಳಿದ್ರು ಅಂತ ಅವ್ರಿಗೆ ಮತ್ತೆ ನೀವು ಅದನ್ನೇ ಕಳಿಸಿದ್ರೆ ಅದು ನಿಮ್ಮ ಜೀವನದಲ್ಲಿ ಕರ್ಮ ಕ್ರಿಯೇಟ್ ಆಗುತ್ತೆ. ಆ ಪ್ಯಾಟ್ರನ್ನು ಹಾಗೆ ಮುಂದುವರಿತಾ ಹೋಗುತ್ತೆ. ಸೊ ಕ್ಷಮಿಸ್ಬಿಡಿ. ಆಗ ಏನಾಗುತ್ತೆ, ಅಲ್ಲಿ ನೀವು ಲೈಫಲ್ಲಿ ಬಂದಂತಹ ಏನೋ ಪಾಠ ಕಲಿಯೋದಿರುತ್ತೆ, ಆ ಪಾಠ ಕಲ್ತಿರ್ತೀರ, ಅದು ಅಲ್ಲಿ ರಿಲೀಸ್ ಆಗುತ್ತೆ, let go ಆಗುತ್ತೆ. ಇಲ್ಲ ಅಂದರೆ ಅದು ಮತ್ತೆ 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 ಈವನ್ ಮುಂದಿನ ಜನ್ಮಗಳಿಗೂ ಕೂಡ ಅದು ಕ್ಯಾರಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾರ್ಯಾರು ನಿಮಗೆ ನೋವು ಕೊಟ್ಟಿದ್ದಾರೆ, ನಿಮ್ಗೆ ಕೆಟ್ಟದ್ದು ಮಾಡಿದ್ದಾರೆ, ಮತ್ತೆ ಅವ್ರಿಗೆ ಶಾಪ ಹಾಕಬೇಡಿ, ಅವ್ರನ್ನ ಕ್ಷಮಿಸ್ಬಿಡಿ. ಅದೇ ನಿಮ್ಮ ಆಯುಧ, ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗೋದಕ್ಕೆ ಒಂದು ಬಿಗಿನಿಂಗ್ ಶುರುವಾಗೋದಕ್ಕೆ ಒಂದು ಒಳ್ಳೆಯ ಅಸ್ತ್ರ. ಸೊ ಹಾಗಾಗಿ ಕ್ಷಮಿಸಿ. ಕ್ಷಮೆಗಿಂತ ಮತ್ತೊಂದು ಒಳ್ಳೆಯದು ನಿಮ್ಮ ಜೀವನದಲ್ಲಿ ಯಾವುದು ಖಂಡಿತ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ರೆಮಿಡಿ ಏನಿದೆ ಅಂದರೆ, ಊದ್ಬತ್ತಿ ಗಂಧದ ಕಡ್ಡಿಯನ್ನು ಹಚ್ಚಿಟ್ಟು ಯಾರು ನಿಮಗೆ ನೋವು ಕೊಟ್ಟಿದ್ದಾರೆ ಅವರನ್ನು ಅಮ್ಮ ಅವ್ರನ್ನ ಕ್ಷಮಿಸಿ, ಮತ್ತು ಈ ಒಂದು ಪ್ಯಾಟರ್ನಿಂದ ನನ್ನನ್ನು ರಿಲೀಸ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ಳಿ. ಈ ಕಾರ್ಡು ಲಾಸ್ಟಲ್ಲ ಅದ್ರ ಹಿಂದಿನ ರೀಡಿಂಗಲ್ಲೂ ಬರ್ತಾಯಿತ್ತು. ಏನಕ್ಕೆ ಪದೇ ಪದೇ ಒಂದೇ ಮೆಸೇಜಸ್ಸು ರಿಪೀಟ್ ಆಗುತ್ತೆ ಅಂತ ಅಂದರೆ, ನೀವು ಗೈಡೆನ್ಸ್ ಬಂದ ಮೇಲೂ ಅದನ್ನು ಫಾಲೋ ಮಾಡ್ತಾ ಇರಲ್ಲ. ಹಾಗಾಗಿ ಅದನ್ನು ಮಾಡಿ ಅಂತ ಹೇಳಿ ತಾಯಿ ನಿಮಗೆ ಎಚ್ಚರಿಸ್ತಾ ಇರ್ತಾರೆ. ಖಂಡಿತ ನಿಮ್ಮ ಜೀವನದಲ್ಲಿರುವಂತಹ ಸಣ್ಣ ಸಣ್ಣ ಖುಷಿಗಳನ್ನು ಏನು ಮಾಡಿ, ಸೆಲೆಬ್ರೇಟ್ ಮಾಡಿ. ಇದರಿಂದ ನಿಮ್ಮ ಸೆಲೆಬ್ರೇಷನ್ಸ್ ದೊಡ್ಡ ಪ್ರಮಾಣದಲ್ಲಿ ಆಗತ್ತೆ. ನೀವು ಇರುವಂತಹ ಸಣ್ಣ ಸಣ್ಣ ಖುಷಿಗಳನ್ನ ಅನುಭವಿಸದೆ, ಅದಕ್ಕೆ ಗ್ರ್ಯಾಟಿಟ್ಯೂಡ್ ಕೊಡದೆ ದುಃಖದಲ್ಲೇ ಇದ್ದರೆ ಅದೇನಾಗತ್ತೆ, ಮುಂದೆ ಇನ್ನೂ ನಿಮ್ಗೆ ಬರೋ ಅಂತಹ ಆಶೀರ್ವಾದ, ಬ್ಲೆಸ್ಸಿಂಗ್ಸನ್ನು ಅಲ್ಲೇ ತಡೆ ಹಿಡಿಯತ್ತೆ. ಯಾಕೆಂದರೆ ನಮ್ಗೆ ಆ ಎನರ್ಜಿ ಇನ್ನೂ ಬಂದಿರೋದಿಲ್ಲ. ಹಾಗಾಗಿ ಸೊ ಈ ಕಾರ್ಡ್ ಮೂಲಕ ಕುಷ್ಮಾಂಡ ದೇವಿ ಹೇಳ್ತಾ ಇದ್ದಾರೆ, ಏನು ನಿಮ್ಮ ಜೀವನದಲ್ಲಿ ಸಣ್ಣ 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 ಖುಷಿಗಳಿದೆ, ವ್ಯಕ್ತಿಗಳು ನಿಮಗೇನೋ ಒಂದು ಸಣ್ಣ ಸಹಾಯ ಮಾಡ್ತಾರೆ, ಗ್ರ್ಯಾಟಿಟ್ಯೂಡ್ ಕೊಡಿ. ಸೊ ಅದೇ ನಮಗೆ ಒಂದು ಸಣ್ಣ ಕಿಡಿ, ಅದು ಮುಂದೆ ದೊಡ್ಡದಾಗಿ ಖಂಡಿತ ನಿಮ್ಮ ಜೀವನದಲ್ಲಿ ಬೆಳೆಯುತ್ತೆ. ಸೊ ಇಲ್ಲಿ ಬಂದಿರೋಂತಹ ರೆಮಿಡಿ ನಿಮಗೆ ಮನಸ್ಸಿಗೆ ಮುದ ಕೊಡುವಂತಹ, ನಿಮ್ಮ ಎನರ್ಜಿ ಹೈ ಮಾಡುವಂತಹ ಹಾಡುಗಳನ್ನು ಕೇಳಿ, ಸಾಧ್ಯ ಆದರೆ ಸೆಲೆಬ್ರೇಷನ್ ಮೋಡಲ್ಲಿರುವಂತಹ ಹಾಡುಗಳನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡಿ, ಅದನ್ನು ಸೆಲೆಬ್ರೇಟ್ ಮಾಡಿ, ತಾಯಿಗೆ ಗ್ರ್ಯಾಟಿಟ್ಯೂಡ್ ಕೊಡಿ. ನಾನು ಈ ಕ್ಷಣದಲ್ಲಿ ಬದುಕಿರೋದಕ್ಕೆ, ಈ ಕ್ಷಣದಲ್ಲಿ ಉಸಿರಾಡ್ತಾ ಇರೋದಕ್ಕೆ, ಈ ಥರ ಸಣ್ಣ ಸಣ್ಣದು ಏನೇನು ನಮ್ಮ ಜೀವನದಲ್ಲಿ ಇರುತ್ತೆ ಅದಕ್ಕೆ ಗ್ರ್ಯಾಟಿಟ್ಯೂಡನ್ನು ಕೊಡಿ. ಅದು ಒಂದು ಸಣ್ಣ ಕಿಡಿ, ಅದು ಮುಂದಕ್ಕೆ ನಿಮ್ಮ ಜೀವನವನ್ನು ತುಂಬ ಪಾಸಿಟಿವ್ ಆಗಿ ಚೇಂಜ್ ಮಾಡುವಂತಹ ಶಕ್ತಿ ಅದಕ್ಕೆ ಇರುತ್ತೆ. ಸೊ ನೀವು ಸಣ್ಣ ಸಣ್ಣದಕ್ಕೂ ನೀವು ಗ್ರ್ಯಾಟಿಟ್ಯೂಡ್ ಕೊಟ್ಟಾಗ, ಖುಷಿ ಪಟ್ಟಾಗ ಅದು ಎನರ್ಜಿ ಯೂನಿವರ್ಸ್ಗೆ ಹೋಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಇವ್ರು ಖುಷಿಯಾಗಿ ಇದ್ದಾರೆ, ಖುಷಿಯಾಗಿ ಇರಬೇಕು ಅಂತಿದ್ದಾರೆ ಅಂತ ಹೇಳಿ ಮತ್ತೆ ಮತ್ತೆ ಅದೇ ನಿಮಗೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. So celebrate your joy. Okay, so ಮತ್ತೆ ಈ ಕಾರ್ಡು don't compare, ನಿಮ್ಮ ದಾರಿ ಯುನಿಕ್ಕು ಮತ್ತು ತುಂಬ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು ಅಂತ ಹೇಳಿ ಸಂತೋಷಿ ಮಾತಾ ಹೇಳ್ತಾ ಇದ್ದಾರೆ. ಇವರು ಕಂಟೆಂಟ್ಮೆಂಟ್ ತಾಯಿ ನಮ್ಮ ಜೀವನದಲ್ಲಿ ಏನು ಸಂತೃಪ್ತಿ ಅಂತಾರಲ್ಲ ಅದನ್ನು ಕೊಡ್ತಾರೆ. ಮತ್ತು ನಮ್ಮ ಜೀವನದಲ್ಲಿ ಪೀಸನ್ನು ಇಟ್ಕೋಬೇಕು, ಮತ್ತು ನಮ್ಮನ್ನು ನಾವು ಒಪ್ಕೋಬೇಕು. ಎಲ್ಲರೂ ಪರಿಪೂರ್ಣರಲ್ಲ, ನಮ್ಮಲ್ಲೂ ಕೆಲವೊಂದು ಬೇಡದೇ ಇರೋ ನೆಗೆಟಿವಿಟಿ ಇರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಕ್ಸೆಪ್ಟ್ ಮಾಡಿಕೊಂಡು ಸಮಾಧಾನದಿಂದಿರಿ, ಸಂತೋಷದಿಂದ ಇರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ತಾಯಿಗೆ ನಿಮ್ಮ ಜೀವನದಲ್ಲಿ ಆ ಒಂದು ಸಮಾಧಾನ, ಸಂತೃಪ್ತಿ ನಿಮ್ಮ ಜೀವನದಲ್ಲಿ ಬೇಕು ಅಂತಂದರೆ ಪ್ರತಿ ಶುಕ್ರವಾರ ತಾಯಿಗೆ ಬೆಲ್ಲವನ್ನು ಮತ್ತು ಬೇಳೆಯನ್ನು ಅರ್ಪಿಸಿ ಅಂತ ಬರ್ತಾ ಇದೆ. ಸೊ ಯಾರ್ಯಾರೆಲ್ಲ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ಇಲ್ಲ ಅಂದರೆ ಈ ಮೆಸೇಜು ಖಂಡಿತ ಬರ್ತಾನೆ ಇರುತ್ತೆ, ಅದನ್ನು ನೀವು ಮಾಡೋ ತನಕ. ಸೊ ಯಾರು ವ್ಯೂವರ್ಸ್ ಮೆಸೇಜಸ್ ಹೇಗೆ ಬರುತ್ತೆ ಅಂದರೆ, ಯಾರ್ಯಾರೆಲ್ಲ ವಿಡಿಯೋಸ್ ನಮಗೆ ನೋಡೋಕ್ಕೆ ಬರ್ತೀರಾ ಅವ್ರಿಗೇನು ರಿಸೆಂಬ್ಲೆನ್ಸ್ ಆಗುತ್ತೆ ಅಂತ ಮೆಸೇಜಸ್ ಬರುತ್ತೆ. ಸೊ ಖಂಡಿತ ಫಾಲೋ ಮಾಡಿ, ಅದನ್ನು ಕೇಳಿಕೊಂಡು ಅಲ್ಲಿಗೆ ಬಿಟ್ಬಿಡಬೇಡಿ.
ಸೊ ಮುಂದಿನ ಇನ್ನೊಂದು card, protect your energy, not everyone is meant to walk with you. So ನಿಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನಿಮ್ಮ ಜೊತೆ ಬರೋದಕ್ಕೆ ಅರ್ಹರಲ್ಲ. ಯಾರೋ ನಿಮ್ಮ ಜೀವನದಿಂದ ದೂರ ಆಗಿರ್ತಾರೆ ಅಥವಾ ಹೊರಗಡೆ ಹೋಗಿರ್ತಾರೆ ಅಂತಂದರೆ ಅದು ನಿಮಗೆ ಸಿಕ್ಕಿರೋಂತಹ ಬ್ಲೆಸ್ಸಿಂಗ್ಸು, ಪ್ರೊಟೆಕ್ಷನ್ನು. ಮಾ ಭ್ರಾಮರಿ ಈ ಮೂಲಕ ಹೇಳ್ತಾ ಇದ್ದಾರೆ, ಯಾರ್ಯಾರು ನಿಮಗೆ ಒಳ್ಳೆಯವರಲ್ಲ ಅವರನ್ನು ದೇವರೇ ದೂರ ಮಾಡಿರ್ತಾರೆ. ಆದರೆ ನಿಮಗೆ ಅದು ಈಗ ನೋವಿರಬಹುದು, ಯಾಕೆ ಈ ಥರ ಮಾಡಿದ್ರು ಅಂತ ನೀವು ಕೇಳ್ಕೊತಾ ಇರ್ಬೋದು. ಬಟ್ ಮುಂದೆ ಯಾವುದೋ ಆಗುವಂತಹ ಅನಾಹುತವನ್ನು ಅವರನ್ನು ನಿಮ್ಮ ಜೀವನದಿಂದ ತೆಗೆದುಬಿಟ್ಟು ತಾಯಿ ನಿಮಗೆ ಆಶೀರ್ವಾದ ಮಾಡಿರ್ತಾರೆ. ಹಾಗಾಗಿ ಅದನ್ನು ಆ ನೋವಲ್ಲೇ ಕೂತ್ಕೋಬೇಡಿ, ಯಾಕೆ ಹೋದರು ಅಂತ ನಿಮ್ಮ ಎನರ್ಜಿನ ವೇಸ್ಟ್ ಮಾಡ್ಕೋಬೇಡಿ. ಏನಾಗುತ್ತೆ ಅದು ಒಳ್ಳೆಯದಕ್ಕೇ. ಸೊ ಈ ಥರ ನಿಮ್ಗೆ ಯಾರೋ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ನೋವಲ್ಲಿದ್ದರೆ ನಿಮಗೆ ಒಂದು ರೆಮಿಡಿ, ಧೂಪ ಇದನ್ನು ಹಚ್ಚಿ ನಿಮ್ಮ ಸ್ಪೇಸ್ ಏನಿದೆ ಮತ್ತು ನಿಮ್ಮ ಮನೆ ರೆಗ್ಯುಲರಾಗಿ ನಿಮ್ಮ ಆರ ಕ್ಲೆನ್ಸ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಮನೆಯ ಆರವನ್ನು ಕ್ಲೆನ್ಸ್ ಮಾಡಿ. ಇದರಿಂದ ಏನಾದ್ರು ದುಃಖ ಇರುತ್ತಲ್ಲ ಅದು ನಿಮ್ಮ ಜೀವನದಿಂದ ರಿಲೀಸ್ ಆಗ್ತಾ ಹೋಗುತ್ತೆ. Again, joy is your birth right, claim it. ಖುಷಿ ಅನ್ನೋದು ನಿಮ್ಮ ಜೀವನದ ಬರ್ತ್ ರೈಟು, ಅದು ಯಾರಿಗೋ ಬಿಟ್ಕೊಡ್ಬೇಡಿ. ಯಾರೋ ನಿಮ್ಮನ್ನು ಪ್ರೀತಿಸ್ತಿಲ್ಲ ಅಂತನೋ, ಯಾರೋ ನಿಮಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂತನೋ, ಯಾರೋ ನಿಮ್ಮಂತೆ ಇಲ್ಲ ಅಂತನೋ ಟೈಮ್ ವೇಸ್ಟ್ ಮಾಡ್ತಾ ಅವ್ರಿಗೆ ನಿಮ್ಮ ಎನರ್ಜಿಯನ್ನು ಕೊಡ್ತಾ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಮನುಷ್ಯ ಜನ್ಮ ತುಂಬ ರೇರು ಸಿಗೋದು, ತುಂಬ ತಪಸ್ಸಿನ ಫಲ ಅಂತಲೇ ಹೇಳ್ಬೋದು. ಈ ಸಿಕ್ಕಿರೋ ಅಂತಹ ಒಂದು ಜನ್ಮವನ್ನು ಯಾರಿಗೋಸ್ಕರನೋ ಕಳಿಬೇಡಿ, ಅದನ್ನು ಫ್ರೂಟ್ಫುಲ್ಲಾಗಿ ಉಪಯೋಗಿಸ್ಕೊಳ್ಳಿ. ಯಾರು ನಿಮಗೆ ಬೆಲೆ ಕೊಡ್ತಾ ಇರಲ್ಲ ಅವ್ರ ಕಡೆ ಗಮನ ಕೊಡೋದನ್ನು ಕಡಿಮೆ ಮಾಡಿ. ಸೊ ಕೋಪ ಮಾಡ್ಕೊಳ್ಳೋದು, ದುಃಖ ಪಡೋದು, ಅಳೋದು, ಇದೆಲ್ಲ ನಿಮ್ಮ ಎನರ್ಜಿ ವೇಸ್ಟ್ ಆಫ್ ಟೈಮ್ ಅಷ್ಟೇ. ಯಾಕಂದರೆ ಯಾರನ್ನು ನಾವು ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರವರ ಫ್ರೀ ವಿಲ್ಲಲ್ಲಿ ಅವರು ಹೋಗ್ತಾ ಇರ್ತಾರೆ, ಅವರವರ ಕರ್ಮಗಳನ್ನು ಅವರು ಮಾಡ್ತಾ ಇರ್ತಾರೆ. ಅದರಲ್ಲಿ ನಾವು ಇಂಟರ್ಫಿಯರ್ ಆಗಬಾರ್ದು. ನಾವು ನಮ್ಮ ಕರ್ಮಗಳನ್ನು ಮಾಡ್ತಾ ಹೋದರೆ ನಮಗೇನು ಒಳ್ಳೆಯದು ಖಂಡಿತ ಅದು ಬರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಖುಷಿ ಪಡೋದಕ್ಕೆ ಯಾವುದೇ ಕಾರಣ ಇಲ್ಲದೆ ಹೋದರೂ ಕೂಡ ನೀವು ಆ ಜಾಯ್ನ ಫೀಲ್ ಮಾಡೋದಕ್ಕೆ ಶುರು ಮಾಡಿ, ಅದು ಹೆಚ್ಚಾಗ್ತಾ ಬರುತ್ತೆ. ಈವನ್ ಯಾವುದೇ ಚಾಲೆಂಜಸ್ ಇದ್ದರೂ ಕೂಡ ತುಂಬ ದುಃಖ, ಜೀವನದಲ್ಲಿ ತುಂಬ ಚಾಲೆಂಜಸ್ ಇದೆ, ಆಗ್ತಾನೆ ಇಲ್ಲ ಜೀವನ ಮಾಡೋಕ್ಕೆ ಅಂದಾಗಲೂ ಕೂಡ ನೋಡಿ, ಅಬ್ಸರ್ವ್ ಮಾಡಿ. ಎಲ್ಲೋ ನಿಮಗೆ ಖುಷಿ ಪಡೋಕ್ಕೆ ಕೆಲವೊಂದು ಕಾರಣಗಳಿರುತ್ತೆ, ಸಣ್ಣ ಸಣ್ಣ ಬ್ಲೆಸ್ಸಿಂಗ್ಸ್ ಇರುತ್ತೆ. ಸೊ ಅದನ್ನು ಅಬ್ಸರ್ವ್ ಮಾಡಿ, ಬೇರೆಯವ್ರಿಗೆ ನಿಮ್ಮ ಎನರ್ಜಿ ಕೊಟ್ಟು ಮತ್ತು ನಿಮಗೆ ಬೇಕಾದಾಗ ಖಂಡಿತ ಅದು ಸಿಗೋದಿಲ್ಲ. ಹಾಗಾಗಿ ಆ ಎನರ್ಜಿನ ತುಂಬ ಸೇಫಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ತಾಯಿ. ಸೊ ನಿಮ್ಗೆ ಏನು ಇವತ್ತು ಬಂದಿದೆ ಎಲ್ಲ ಎನರ್ಜಿ ವೈಸೇ ಬಂದಿದೆ. ಯಾರೋ ತುಂಬ ದುಃಖ ಪಡ್ತಾ ಇದ್ದೀರಾ, ಖಂಡಿತ ಬೇಡ.
ನಿಮ್ಮ ಎನರ್ಜಿಗೆ ಸೇವ್ ಮಾಡಿ ಇಟ್ಕೊಳ್ಳಿ, ಅದನ್ನು ವೇಸ್ಟ್ ಮಾಡಬೇಡಿ ಬೇಡದೇ ಇರೋದಕ್ಕೆ. ಇದರಿಂದ ನಿಮ್ಮ ಸ್ಪಿರಿಚುವಲ್ಲು ಮತ್ತು ಫಿಸಿಕಲಿ, ಮೆಂಟಲಿ, ಮೆಟೀರಿಯಲಿಸ್ಟಿಕಲಿ ನಿಮ್ಮ ಡೆವಲಪ್ಮೆಂಟ್ ಆಗೋದಕ್ಕೆ ಆ ಎನರ್ಜಿ ಬೇಕಾಗತ್ತೆ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ಅಷ್ಟು ತನಕ ನೋಡಿದರೆ thank you so much. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. ಓಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಮಹಾಗೌರಿಯೇ ದೇವತಾಯೈ ನಮೋ ನಮಃ.